ಸರ್ ಮಾಡಿ
sir sir ಇದು ಗ್ರೇಟರ್ ಬೆಂಗಳೂರು ಅಥಾರಿಟಿಗೆ ಬೌಂಡರೀಸ್ ಯಾವಾಗ ಸೆಟ್ ಮಾಡ್ತೀರಾ sir?
Okay, this is it. ಆಗಲೇ ಸೆಟ್ ಆಗಿದೆ. ಈಗ ಏನಿದೆ ಅದನ್ನ ನೋಟಿಫೈ ಮಾಡಿದ್ದೀವಿ. ಈಗ ಅದರಲ್ಲಿ ಈಗಾಗಲೇ ನಮ್ಮ ಮಿನಿಸ್ಟರ್ಸ್ ಎಲ್ಲ ನನಗೆ ಮಿನಿಸ್ಟರ್ಸು, ಎಮ್ ಎಲ್ ಎಗಳು, all party M L S ಕೆಲವು ಸಜೆಷನ್ಸ್ ಕೊಟ್ಟಿದ್ದಾರೆ. ಇನ್ನೊಂದು ಮೂರ್ನಾಲ್ಕು ದಿನದಲ್ಲಿ ಇನ್ನೊಂದು ಇಬ್ಬರು ಮೂರು ಜನ ಹತ್ರ ಮಾತಾಡೋದಿದೆ. ಅವ್ರ ಜೊತೆ ಮಾತಾಡ್ಬಿಟ್ಟು ಎಷ್ಟು ಆಗಬೇಕು ಅಂತ ಮಾತಾಡಿ ಈಗ ಫಸ್ಟು ಅದಕ್ಕೆ ಎಲೆಕ್ಷನ್ ಕಂಡಕ್ಟ್ ಮಾಡೋಕ್ಕೆ ನೋಟಿಫೈ ಮಾಡಿ ನಾಲ್ಕು ತಿಂಗಳೊಳಗೆ ಅದಕ್ಕೊಂದು ಹೊಸ ರೂಪ ಕೊಡಬೇಕು. ಆಗಲೇ ಹದಿನೈದು ಇಪ್ಪತ್ತು ದಿನ ಆಗಿದೆ, ಅದನ್ನು ನಾವು ಮಾಡ್ತೇವೆ. ಅದಾದ ಮೇಲೆ ಎಲ್ಲೆಲ್ಲಿ ಆ್ಯಡ್ ಮಾಡ್ಕೋಬೇಕು ಏರಿಯಾನ ನೆಕ್ಸ್ಟ್ ಅದನ್ನು ಶುರು ಮಾಡ್ತೀವಿ.
ಸರ್, ಎಷ್ಟು ಕಾರ್ಪೊರೇಷನ್ ಮತ್ತೆ ಅದು ಹೆಸರುಗಳೆಲ್ಲ ಅದು ಯಾವ ಕಾಲ?
ಎಲೆಕ್ಷನ್ ಆದ್ಮೇಲೆ ಸ್ಟಾರ್ಟ್ ಮಾಡ್ತೀವಿ
ಈಗಿಲ್ಲ, ಅದನ್ನು ನಾವು ತಿಳಿಸ್ತೀನಿ. ಈಗ ಅರ್ಜೆಂಟಾಗಿ ನಂಗೆಲ್ಲ ಹೇಳೋಕ್ಕಾಗಲ್ಲ.
ಸರ್. ಈಗ B B M P B B M P ಬೌಂಡ್ರಿಗೆ ಎಲೆಕ್ಷನ್ ಆಗುತ್ತಾ ಅಥವಾ ಹೇಗೆ?
ಎಷ್ಟು G P include ಆಗ್ತದೆ ಸರ್?
ಈಗ ಸದ್ಯಕ್ಕೆ ಬಿ ಬಿ ಎಂ ಪಿ ಬೌಂಡ್ರಿಗೆ ಆಗ್ತದೆ.
ಏನು ಬಿ ಜೆ ಪಿ ಅವ್ರು ಮಾಡಿದಾಗ ಮಾಡಲ್ಲ ಸರ್?
ಅವ್ರೇನು ಮಾಡಿದ್ರು ನಂಗೆ ಗೊತ್ತಿಲ್ಲ.
ಎಲೆಕ್ಷನ್ ಮಾಡಲೇ ಇಲ್ಲ ಅವರು.
ಓಕೆ, ನೆಕ್ಸ್ಟ್ ಆಯ್ತಾ, ಅದು ಬಿಟ್ಬಿಡ್ತೀರಾ?
ಸರ್, ಮಳೆ
That is a separate.
ಮಳೆ ಮಳೆ
Hemavathi sir, Hemavathi ವಿಚಾರದಲ್ಲಿ.
ಅದು ಹೇಮಾವತಿಗಿಂತ ಇನ್ನ ಮೇಜರ್ ಇಶ್ಯೂ ಇದೆ.
ಬೆಂಗಳೂರು ರೆಡಿ ಆಗಿದೆ ಸರ್ ಮಳೆ ಎದುರಿಸೋದಕ್ಕೆ? ಎಲ್ಲಿ ಸರ್ ಗುಂಡಿ ಎಷ್ಟಿದೆ ಸರ್?
ಹಾಂ, Hemavathi issue is not an issue. ಅದು ಬಿಡಿ, ಅದು ಸೈಡಲ್ಲಿ ಹೇಳೋಣ, ಆಮೇಲೆ ನೆಕ್ಸ್ಟ್ ನೋಡೋಣ. ಈಗ ಒಂದು ಇನ್ನೊಂದು ಪ್ರಮುಖವಾದ ವಿಷಯ, ಇದನ್ನ ಬೇರೆ ಸಪ್ರೇಟ್ ತಗೋಬೇಕು. ಯಾವುದು ನಿಮ್ಮ ಹೇಮಾವತಿ ಇದು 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 ಕ್ಲೈಮೇಟ್ ಆಕ್ಷನ್ ಅಂಡ್ ಕ್ಲಬ್ ವಿಚಾರ. ಇನ್ನೊಂದು ನಮ್ಮ ಮಹಾರಾಷ್ಟ್ರ ಚೀಫ್ ಮಿನಿಸ್ಟರ್ ದೇವೇಂದ್ರ ಫಡ್ನವೀಸ್ ಅವರು ಕರ್ನಾಟಕ ಸರ್ಕಾರಕ್ಕೆ, ಮುಖ್ಯಮಂತ್ರಿಗಳಿಗೆ ಒಂದು ಪತ್ರವನ್ನು ಬರೆದಿದ್ದಾರೆ. ಮೇ ಮೇ ಒಂಬತ್ತನೇ ತಾರೀಕು ಒಂದು ಪತ್ರ ಬರೆದಿದ್ದಾರೆ. ನಾನು, ಚೀಫ್ ಮಿನಿಸ್ಟ್ರು, ನಮ್ಮ ಎಲ್ಲ ಹಿರಿಯ ಅಧಿಕಾರಿಗಳು ಸೆಂಟ್ರಲ್ ಮಿನಿಸ್ಟರ್ನ ನಾವು ಭೇಟಿ ಮಾಡಿದ್ದೆವು. ಭೇಟಿ ಮಾಡಿ ಅವರಿಗೆ ನಾವು ನಮ್ಮ ಐನೂರ ಇಪ್ಪತ್ನಾಲ್ಕು ಅಡಿಗೆ ನಾವು ಎತ್ತರಿಸಲೇಬೇಕು, ಅವಾರ್ಡ್ ಆಗಿದೆ, ಇದಕ್ಕೆ ನೀವು ಒಂದು ಮೀಟಿಂಗ್ ಕರೆದು ನಮಗೆ ಮಾಡಿ, ನಮ್ದು ಯಾವ ಥರದ ಅಬ್ಜೆಕ್ಷನ್ ಇಲ್ಲ, ಮಹಾರಾಷ್ಟ್ರದ ಅಬ್ಜೆಕ್ಷನ್ ಇಲ್ಲ, ದಯವಿಟ್ಟು ಐನೂರ ಹತ್ತೊಂಬತ್ತು ಪಾಯಿಂಟ್ ಆರು ಇದೆ, ಈಗ ಐನೂರ ಇಪ್ಪತ್ನಾಲ್ಕು ಪಾಯಿಂಟ್ ಮೂರು ಅರವತ್ತೈದಕ್ಕೆ ಎತ್ತರ ಆಗಲೇಬೇಕು. ನಾವು ಲ್ಯಾಂಡ್ ಅಕ್ವಿಸಿಷನ್ ಪ್ರೋಸೆಸ್ನ ಶುರು ಮಾಡಿದ್ವಿ, ಎಲ್ಲೂ ಕೂಡ ಮಾಡಬಾರ್ದು ಅಂತಿಲ್ಲ, ನೀವು ಅವಾರ್ಡ್ ಒಂದು ಮಾತ್ರ ಉಳ್ಕೊಂಡಿದೆ ಅಂತೇಳಿ ಅವ್ರಿಗೆ ರಿಕ್ವೆಸ್ಟ್ ಮಾಡಿದ್ರು. So the honourable minister for irrigation water resources ಅವರು ಭಾಳ ನಮ್ಮ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಂಡು ಒಂದು ಡೇಟ್ ಕೂಡ ಫಿಕ್ಸ್ ಆಗಿದೆ.
ಸೊ ನಾನು ಇಂಟರ್ನಲ್ ಮೀಟಿಂಗ್ ಕೂಡ ನಾನು ಚೀಫ್ ಮಿನಿಸ್ಟ್ರು ಡೆಲ್ಲಿಲಿರುವಂಥ ನಮ್ಮ ಕಾತರ್ಕಿ ಆದಿಯಾಗಿ ಅವ್ರನ್ನೆಲ್ಲ ಕರೆಸಿ, ನಾವೆಲ್ಲ ಆ ಡಿಸ್ಟಿಕ್ ಸಂಬಂಧಪಟ್ಟಂಥ ಮಂತ್ರಿಗಳನ್ನು ಕರೆಸಿ, ಅವ್ರಿಗೆ ನಾನು ಜಾಗೃತಿ ಮೂಡಿಸಿ, ಈ ರೀತಿ ನಾವು ಕಮಿಟ್ಮೆಂಟ್ ಇದೆ, ನಾವು ಐನೂರ ಇಪ್ಪತ್ನಾಲ್ಕು ರೈಸ್ ಮಾಡಲೇಬೇಕು, ಪಾಯಿಂಟ್ ತ್ರೀ ಸಿಕ್ಸ್ ಫೈವ್ಗೆ ರೈಸ್ ಮಾಡಲೇಬೇಕು ಅಂತೇಳಿ ಒಂದು ಮೀಟಿಂಗ್ ಮಾಡಿ ನಾನು ಏನು ಪ್ರಸ್ತಾವನೆ ಮಾಡಬೇಕು ಅಂತೇಳಿ ನಮ್ಮ ಎಲ್ಲ ಕೊಲೀಗ್ಸ್ನ ಮತ್ತು ನಮ್ಮ ಮುಖ್ಯಮಂತ್ರಿಗಳು ಕೂಡ ನಮ್ಮ ಅಭಿಪ್ರಾಯವನ್ನು ಕೇಳಿ ಒಂದು ತೀರ್ಮಾನ ಮಾಡ್ಕೊಂಡು ನಾವು ಹೊರಟಿದ್ದು. ಹೊರಟು ನಾವು ತಲುಪೋಷ್ಟೊತ್ತಿಗೆ ಎಲ್ಲ ನಮ್ಮ ಆಫೀಸರ್ಸ್ ಹೋಗಿದ್ದರು. ನಾನು ಆಲ್ಮೋಸ್ಟ್ ಪ್ಲೈನ್ ಹತ್ತಿ ಕೂತ್ಕೊಳ್ಳೋಷ್ಟೊತ್ತಿಗೆ ನನಗೊಂದು ಮೆಸೇಜ್ ಬಂತು, ಇದ್ದಕ್ಕಿದ್ದಂಗೆ ಮೀಟಿಂಗ್ ಪೋಸ್ಟ್ಪೋನ್ ಆಗಿದೆ ಅಂತ ಬಂತು. ನನಗೇನೋ ಸ್ವಲ್ಪ ಏನೋ ಎಮರ್ಜೆನ್ಸಿ ಇರಬೇಕು, ಈ ಮಧ್ಯೆ ಈ ವಾರ್ ಇವೆಲ್ಲ ಏನು ಇತ್ತಲ್ಲ, ಈ ದೃಷ್ಟಿಯಿಂದ ಏನೋ ಇರಬೇಕು ಅಂತೇಳಿ ನಾನು ಬಂದೆ ಹೊರಟು. ಬಟ್ ಆವತ್ತೇ ಬೇರೆ ಮಿನಿಸ್ಟರ್ಸ್ಗೂ ನಾನು ಟೈಮ್ ಕೇಳಿದ್ದೆ, ಎನ್ವೈರನ್ಮೆಂಟ್ ಮಿನಿಸ್ಟರ್ ಟೈಮ್ ಕೇಳಿದ್ದೆ, ಅವ್ರು ಕೊಟ್ಟರು. ನಮ್ಮ ಇವರು ಫಡ್ನವೀಸ್ ಅವರು ಟೈಮ್ ಕೊಟ್ಟರು. ಆಮೇಲೆ ಖಟ್ಟರ್ ಸಾಹೇಬರು, ಡಿಫೆನ್ಸ್ ಫಡ್ನವೀಸ್ ಅಲ್ಲ, ನಮ್ಮ ಇವರು ಗಡ್ಕರಿ ಅವರು ಟೈಮ್ ಟೈಮ್ ಕೊಟ್ಟರು. ರಾಜನಾಥ್ ಸಿಂಗ್ ಟೈಮ್ ಕೊಟ್ಟರು. ರಾಜನಾಥ್ ಸಿಂಗ್ ಅದು ನಮ್ಮ ಕೆಲವು ಮಿಲಿಟರಿ ಜಾಗಗಳನ್ನ ನಾವು ಕೇಳಿದ್ವಿ ಅವ್ರಿಗೆ, ಅವರು ಕೂಡ ಟೈಮ್ ಕೊಟ್ಟರು. ಇವರೊಬ್ಬರು ಮಾತ್ರ ಅವತ್ತು ಮಧ್ಯಾಹ್ನ ಇಟ್ಕೊಂಡಿದ್ದು ಪೋಸ್ಟ್ಪೋನ್ ಆಯಿತು. ಸೊ ಸ್ವಲ್ಪ ನನಗೆ ಏನು ಅಂತ ನನಗೆ ಅರ್ಥ ಆಗಲಿಲ್ಲ. ಆಮೇಲೆ ನೋಡಿದ್ರೆ ಅವರು ಒಂದು ಒಂದು ಲೆಟರ್ ಬರೆದಿದ್ದಾರೆ, ಏನಂತ, urgent request to reconsider the decision to raise the F R L of Almatti dam ಅಂತ ಹೇಳಿ, ನೀವು ಸದ್ಯಕ್ಕೆ ನಮಗೆ ಭಾಳ ಇದಿದೆ, ನೀವು ಅದನ್ನು ಮಾಡಕ್ಕೆ ಹೋಗ್ಬೇಡಿ, ಇದು ಇಂಪ್ಲಿಮೆಂಟ್ ಆಯಿತು ಅಂತಂದರೆ ನಮಗೆ ಫ್ಲಡ್ಸ್ಗೆ, ಸಾಂಗ್ಲಿಗೆ ಮತ್ತು ಕೊಲ್ಲಾಪುರ ಡಿಸ್ಟಿಕ್ಕಿಗೆ ಭಾಳ ಪ್ರಾಬ್ಲಮ್ ಆಗ್ತದೆ, ಇದನ್ನು ನೀವು ಮಾಡಬೇಡಿ ಅಂತ ಅವರೊಂದು ಲೆಟರ್ ಕೊಟ್ಟಿದ್ದಾರೆ. ಇದು ಶಾಕಿಂಗ್ ಇದು, ಯಾಕೆಂದ್ರೆ ಅವರೇ ಇಬ್ಬರು ಸೇರಿ ಒಪ್ಕೊಂಡಿದ್ದೀವಿ ನಾವು. ಅವ್ರು ಯಾರು ಇದರ ಬಗ್ಗೆ ನಮ್ಮ ತೀರ್ಮಾನದ ಬಗ್ಗೆ ಅವರು ಯಾವತ್ತೂ ಕ್ವಶನ್ ಹಾಕಲಿಲ್ಲ. ಅವತ್ತೇನು ಎರಡ್ ಸಾವಿರದ ಹತ್ತರಲ್ಲಿ ಎರಡ್ ಸಾವಿರದ ಹದಿಮೂರರಲ್ಲಿ ಏನು ತೀರ್ಮಾನ ಆಯಿತು, ಆ ತೀರ್ಮಾನದ ಬಗ್ಗೆ ಮಹಾರಾಷ್ಟ್ರ ಎಲ್ಲೂ ಅಬ್ಜೆಕ್ಷನ್ ರೈಸ್ ಮಾಡಲಿಲ್ಲ. They have also accepted. ಅವರು ಇದನ್ನ ಇಂಪ್ಲಿಮೆಂಟ್ ಮಾಡಿ ಅಂತೇಳಿ ಕೋರ್ಟಲ್ಲಿ ಅವರು ಕೂಡ ಅಫಿಡವಿಟ್ ಫೈಲ್ ಮಾಡಿದ್ದಾರೆ. ಸೊ ಅದೆಲ್ಲ ಆಗಿದೆ. ಅದೆಲ್ಲ ಆದಮೇಲೆ ಆಮೇಲೆ ಟ್ರಿಬ್ಯುನಲ್ ಅಲ್ಲೂ ಕೂಡ ಏನೇನು ಇಶ್ಯೂಸ್ ಇತ್ತು, ಅವ್ರು ಏನೇನು ಈ ಸ್ಟ್ಯಾಟಿಕ್ಸ್ ಸಬ್ಮರ್ಜೆನ್ಸ್ ಬಗ್ಗೆ, ಡೈನಾಮಿಕ್ ಸಬ್ಮರ್ಜೆನ್ಸ್ ಬಗ್ಗೆ, ಈ ಫ್ಲಡ್ಗಳ ಬಗ್ಗೆ, ಫ್ಯೂಚರ್ ಏನಾಗ್ಬೋದು, ನೆಕ್ಸ್ಟ್ ನೂರು ವರ್ಷಕ್ಕೆ ಏನೇನಾಗ್ಬೋದು, ಇವೆಲ್ಲ ಕೂಡ ಚರ್ಚೆ ಆಗಿ ಈಗ in the result we find that the objections of Maharashtra to raise the F R L of Almatti Dam five twenty four point two five is not sustained. The state of Karnataka cannot be denied raising of the F R L of Almatti Dam to five twenty four point two five six on the allied ground of submerged of the territory of Maharashtra or any such questions to constraint of Maharashtra in uh, Maharashtra in raising the F R L ಅಂತೇಳಿ ಇದು ಒಂದು ಸೆಟ್ಲ್ ಆಗಿದೆ. ಸೆಟ್ಲ್ ಆಗಿರುವಂತ ಇಶ್ಯೂಗೆ ಅವರು ಒಪ್ಕೊಂಡಿದ್ದಾರೆ. ಅವರು ಒಪ್ಕೊಂಡಾದ್ಮೇಲೆ ಎರಡ್ ಸಾವಿರದ ಹತ್ತರಲ್ಲೂ ಒಪ್ಪಿದ್ದಾರೆ, ಎರಡ್ ಸಾವಿರದ ಹದಿಮೂರಲ್ಲೂ ಆಗಿದ್ದಾರೆ. ಅವಾರ್ಡ್ ಕೂಡ ಹಾಕ್ಬೇಕು, ಅಬ್ಜೆಕ್ಷನ್ ರೈಸ್ ಮಾಡಿಲ್ಲ. I A ಕೂಡ ಹಾಕಿದ್ದಾರೆ for early notification, for early notification ಆಗಿದೆ. ಸೊ ಈಗ ಈ ಸಂದರ್ಭದಲ್ಲಿ ಅವರು ಈ ಪತ್ರವನ್ನ ಬರೆದಿದ್ದಾರೆ. ಇದು ಶಾಕಿಂಗ್. ಇದು ನಮ್ಮ.